Rashtra Kranti News ಗೆ ಸ್ವಾಗತ. ಸತ್ತೋಗಿರೋ ಶವದ ಮೇಲೆ ದುಡ್ಡು ಮಾಡ್ತಿದೆ ಆಕಾಶ್ ಆಸ್ಪತ್ರೆ ಎಂದ ಶ್ರೀಕಾಂತ್ ರಾವಣ್. ದಲಿತ ಬಡ ಕುಟುಂಬದ ಜೊತೆ ಸತ್ತೋಗಿರುವ ಹೆಣ ಇಟ್ಕೊಂಡು ಆಪರೇಷನ್ ಮಾಡಬೇಕು ಅಂತ ಹೆಣದ ಜೊತೆ ವ್ಯಾಪಾರ ಮಾಡ್ತಾ ಇರುವ ದೇವನಹಳ್ಳಿಯ ಆಕಾಶ್ ಆಸ್ಪತ್ರೆ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ವೆಂಕಟಗಿರಿಕೋಟೆಯ ದಲಿತ ಸಮುದಾಯಕ್ಕೆ ಸೇರಿದಂತ ಸುಮಾರು 72 ವರ್ಷ ವಯಸ್ಸುಳ್ಳ ಪಾಪಣ್ಣ ಎಂಬ ವ್ಯಕ್ತಿ ದೇವನಹಳ್ಳಿಯ ಆಕಾಶ್ ಆಸ್ಪತ್ರೆಯಲ್ಲಿ ಉಸಿರಾಟದ ಅನಾರೋಗ್ಯ ಸಮಸ್ಯೆಯಿಂದ ದಿನಾಂಕ 16/5/2024ರಂದು ಅಸ್ತಮಾ ಇದೆ ಅಂತ ಒಳರೋಗಿಯಾಗಿ ಅಡ್ಮಿಟ್ ಮಾಡಿ ನಂತರ ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇದೆ, ರೋಗಿಗೆ ಕ್ಯಾನ್ಸರ್ ಇದೆ ಅಂತ ಹೇಳಿ ICUಗೆ ದಿನಾಂಕ 21/5/2024ರಂದು ಮಧ್ಯಾಹ್ನ 1 ಗಂಟೆಗೆ ವರ್ಗಾಯಿಸಿದ್ರು. ಇಂದು ದಿನಾಂಕ 22ನೇ ತಾರೀಕಿನ ಆ ದಿನದಂತೆ ಆ ವ್ಯಕ್ತಿ ಮರಣ ಹೊಂದಿದ್ದು, ನಂತರ ದಿನಾಂಕ 23ನೇ ತಾರೀಕಿನಂದು ಆಕಾಶ್ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಡಾಕ್ಟರ್ ಸದಾನಂದ ತುರ್ತಾಗಿ ಆಪರೇಷನ್ ಮಾಡಬೇಕು, 5 ಲಕ್ಷ ಹಣ ಪಾವತಿಸಿ ಅಂತ ಹೇಳಿ ಚಿಕಿತ್ಸೆಗೆ ಒಳಗಾದ ವ್ಯಕ್ತಿಯನ್ನ ತೋರಿಸದೆ ದುಡ್ಡಿಗೋಸ್ಕರ ಹೆಣದ ಜೊತೆ ವ್ಯವಹಾರ ಮಾಡ್ತಾ ಇದ್ದ ಘಟನೆಯನ್ನ ಕೂಡಲೇ ನೊಂದ ಕುಟುಂಬವು ಭೀಮ್ ಸೇವಾ ಸಮಿತಿ ಸಂಘಟನೆಯ ಗಮನಕ್ಕೆ ತಂದರು. ಸ್ಥಳಕ್ಕೆ ತಕ್ಷಣವೇ ಭೀಮ್ ಸೇವಾ ಸಮಿತಿ ಸಂಸ್ಥಾಪಕ ಶ್ರೀಕಾಂತ್ ರಾವಣ್ ಹಾಗೂ ಅವರ ತಂಡವು ಭೇಟಿ ನೀಡಿ ಸಂಬಂಧಿಸಿದ ಆಸ್ಪತ್ರೆ ಸಿಬ್ಬಂದಿಗಳನ್ನು ವಿಚಾರಿಸಿ ಯಾವುದೇ ಪ್ರತಿಕ್ರಿಯೆ ನೀಡದ ಕಾರಣಕ್ಕೆ ಆಕಾಶ್ ಆಸ್ಪತ್ರೆಯ ಮುಂಭಾಗದಲ್ಲಿ ಕುಳಿತು ಪ್ರತಿಭಟನೆ ಮಾಡಿ ಸ್ಥಳಕ್ಕೆ ದೇವನಹಳ್ಳಿ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಧರ್ಮೇಗೌಡ ಭೇಟಿ ನೀಡಿ ಈ ಘಟನೆಯ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಕೃತ್ಯವೆಸಗಿದಂತಹ ವೈದ್ಯರ ಮತ್ತು ನಿರ್ಲಕ್ಷ್ಯ ಮಾಡಿದಂತಹ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಿ ನೊಂದ ಕುಟುಂಬಕ್ಕೆ ಸೂಕ್ತ ನ್ಯಾಯವನ್ನು ಒದಗಿಸಿಕೊಡುತ್ತೇವೆ ಅಂತ ಭರವಸೆ ನೀಡಿದರು. ಹಾಗೂ ಅನ್ಯಾಯಕ್ಕೆ ಒಳಗಾದ ಕುಟುಂಬದ ಜೊತೆ ನಿಂತು ನ್ಯಾಯ ಒದಗಿಸಿಕೊಟ್ಟಂತ ಭೀಮ್ ಸೇವಾ ಸಮಿತಿ ಸಂಘಟನೆಯ ಸಂಸ್ಥಾಪಕ ಶ್ರೀಕಾಂತ್ ರಾವಣ್ ಹಾಗೂ ಅವರ ತಂಡ. ಈ ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್, ಮುನಿರಾಜು ಅಪ್ಪಿ, ಮಧು, ಶ್ರೀಕಾಂತ್, ಸುಮಾನ್ ಎಲ್ಲ ಸಂಘದ ಪರಿವಾರದವರು ಪಾಲ್ಗೊಂಡಿದ್ದರು. ವರದಿ ನ್ಯೂಸ್ ಡೆಸ್ಕ್, Rashtra Kranti News.
ಯಾರು ದೇವನಹಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಮಾತಾಡೋದು? ಹಲೋ, ಶ್ರೀಕಾಂತ್ ರಾವಣ್ ಅಂತ ನನ್ನ ಹೆಸರು. ಭೀಮ್ ಸೇವಾ ಸಮಿತಿ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾತಾಡೋದು. ಇಲ್ಲಿ ನಾವು ಇವತ್ತಿನ ದಿನ ಒಂದು ಬಡ ಕುಟುಂಬ, ದಲಿತ ಬಡ ಕುಟುಂಬಕ್ಕೆ ಒಂದು ಅನ್ಯಾಯ ಆಗಿದೆ. ಸತ್ತೋಗಿರೋ ಹೆಣನ ಇಟ್ಕೊಂಡಿರೋ ಆಪರೇಷನ್ ಮಾಡಬೇಕು, ಬದುಕಿಸ್ತೀವಿ, ಇಲ್ಲಾಂದರೆ ಲೇಟ್ ಆದರೆ ಬದುಕಲ್ಲ ಅಂತ ಹೇಳ್ಬಿಟ್ಟು ದುಡ್ಡು ಪೀಕೋದಕ್ಕೋಸ್ಕರ ಈ ಬಡ ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಆದರೆ ಕಂಪ್ಲೇಂಟ್ ಕೊಡೋಕ್ಕಂತ ಸ್ಟೇಷನ್ಗೆ ಬಂದರೆ ಇದು ವಿಜಯಪುರಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು.
ನೀನೇ ಹೇಳಪ್ಪ.
ಮಾಮ ಹೇಳಮ್ಮ.
ಬೇರೆ ಆಸ್ಪತ್ರೆ ಮಾಡಿಸ್ತೀವಿ.
ಅಂದ್ರೆ ಆ ಕುಟುಂಬ ನ್ಯಾಯ ಸಿಗ್ಬೇಕು ಸರ್.
ಅದು ಮಾಡ್ಸೋಣ, ಅದು ಮಾಡ್ಸೋಣ ಮಾಡ್ಸೋಣ.
ಇಡೀ ರಾಜ್ಯಕ್ಕೆ ಇದು. ಯಾರಮ್ಮ ಡಾಕ್ಟರ್ ಅವ್ರು ಹೇಳಿದ್ ನಿಮ್ಮ ಹತ್ರ ಸತ್ತೋಗಿರೋ ಹೆಣ ಇಟ್ಕೊಂಡು ದಯಾನಂದ ಅಂತ ಹೇಳ್ಬಿಟ್ಟು ಡಾಕ್ಟರ್ ಸದಾನಂದ ದಯಾನಂದಮ್ಮ
ಸದಾನಂದ್. ಸದಾನಂದ್.
ಸದಾನಂದ್.
ನೋಡು.
ಸದಾನಂದ.
ಸದಾನಂದ ಅನ್ನೋ ಡಾಕ್ಟರ್ ಹೇಳಿರೋದು ಏನಂತ, ಆ ವ್ಯಕ್ತಿ ಸತ್ತೋಗಿರೋದಂತೆ ಕುಟುಂಬಕ್ಕೆ ಗೊತ್ತಿರುತ್ತೆ. ಆದ್ರೂ ಅವರು ಬದುಕ್ಬೇಕಂದ್ರೆ ಅರ್ಜೆಂಟ್ ಆಗಿ ನೀವು ಫೀಸ್ ಕಟ್ಬೇಕು 2 ಲಕ್ಷ.
ಫೀಸ್ ಕಟ್ರೆ ಬದುಕಿದ್ರು ಬದುಕ್ಬೋದು, ಇಲ್ಲ ನಾವು ಗ್ಯಾರಂಟಿ ಕೊಡಲ್ಲ.
ನಾವು ನೋಡ್ತೀರಿ ಒಂದ್ಸತಿ, ಆಮೇಲೆ ಕಾಸು ಕಟ್ತೀರಿ, ಪೇಷಂಟ್ ನಾವು ನೋಡ್ಬೇಕು ಅಂದಿದ್ದಕ್ಕ ಬಿಟ್ಟಿಲ್ಲ ಅವರು.
ಬಿಟ್ಟಿಲ್ಲ.
ನಾವು ನುಗ್ಕೊಂಡು ಹೋಗಿ ನೋಡಿದಕ್ಕ ಡೆತ್ ಆಗವ್ರೆ.
ನುಗ್ಕೊಂಡು ಹೋಗಿ ನೋಡಿದ್ದಕ್ಕೆ ಅವಾಗ ನಮ್ಗೆ ಗೊತ್ತಾಗಿರೋ ಸತ್ತೋಗವ್ರೆ ಅಂತ.
ಆಯ್ತು, ಅದನ್ನು ನೀವು ಕೊಡಿ. ನಾನು ಮೆಡಿಕಲ್ ಟೆಸ್ಟ್ ಇಲ್ಲಿ ಮಾಡ್ಸಲ್ಲ, PM ಬೇರೆ ಹಾಸ್ಪಿಟಲ್.
ಬೇರೆ ಕಡೆ ಮಾಡಿಸಿ ಅದಕ್ಕಾಗಿರೋ ಅನ್ಯಾಯಕ್ಕೆ ನೀವು ನ್ಯಾಯ ಕೊಡ್ತೀರ. ನಮ್ಮ ಪ್ರತಿಭಟನೆ ಇಲ್ಲಿ ಮುಗಿಸಿ ತಮ್ಮ ಮಾತು ಗೌರವ ಕೊಟ್ಟು ನಾವು ಈ ಪ್ರತಿಭಟನೆ ಇಲ್ಲಿ ನಾವು ನಿಲ್ಸ್ಕೊಡ್ತೀವಿ ಸರ್ ನಾವು, ಓಕೆನಾ?
ಆಯ್ತು, ನಾನು ಮಾಡ್ತೀನಿ ಮಾಡ್ತೀನಿ.
ಅಂದ್ರೆ ಆ ಕುಟುಂಬ ನ್ಯಾಯ ಸಿಗ್ಬೇಕು. ನಾಳೆ ದಿನ ಇಡೀ ಕರ್ನಾಟಕದ ಯಾರಿಗೂ ಈ ತರ ಆಗ್ಬಾರ್ದು ಅನ್ಯಾಯ ಈ ಹಾಸ್ಪಿಟ್ಲ್ ಅಲ್ಲಿ.
ಬಡವ್ರು ಅಂದ್ರೆ ನಮಗೂ ಅನುಕಂಪ ಇದೆ. ಅದಕ್ಕೆ ಈ ವೀರಪ್ಪ ಅಂತ ಬಂದಿದ್ರು, ಅವ್ರು ಹೇಳಿದ್ದೀನಿ, ಏನ್ ಕೊಡ್ತೀವಿ ಅದು ಕಂಪ್ಲೇಂಟ್ ಕೊಡಿ, ಕೊಡ್ತೀವಿ.
ಸರ್. ಇವತ್ತು ಇವಾಗ ಸ್ಟೇಷನ್ ಬರ್ತೀವಿ, ನಾವೇ ಕೊಡ್ತೀವಿ ಸರ್ ಕಂಪ್ಲೇಂಟ್.
ನೀವು ಕಳ್ಕೊಂಡು ಬರಲ್ಲ ಸಮಾಜ.
ಅಲ್ಲ, ಅವ್ರ ಕೈಯಲ್ಲೇ ನಾವೇ, ಅವ್ರ ಕಡೆನೇ
ನಾನೇ ಕೊಡ್ತೀನಿ, ಮಗಳೇ ನಾನು
ಹೌದಮ್ಮ, ನೀನ್ ಕೊಡಮ್ಮ, ನೀನ್ ಕೊಡಮ್ಮ.
ಕೊಡ್ತೀರಿ, ನಾವೇ ಬರ್ತೀರಿ. ಆದ್ರೆ ಸರ್ ನೀವು ನಮಗ್ ಭರವಸೆ ಕೊಡ್ಬೇಕು ಏನಂತ, ಆ ಕುಟುಂಬಕ್ಕೆ ಅನ್ಯಾಯ ಆಗಿರೋರ್ನ ನಾನು ಯಾವುದೇ ರೀತಿ ಅನ್ಯಾಯ ಆಗ್ಬಾರ್ದು ಅಂತ ಸೈಲೆಂಟ್ ಮಾಡಿ ಕಳಿಸ್ತಾ ಇದಾರೆ. ಬಾಡಿನ ಇಟ್ಕೊಂಡು ಸತ್ತೋಗಿರೋ ಬಾಡಿನ ಇಟ್ಕೊಂಡು ಇವತ್ತಿನ ದಿನ ಇವ್ರು ಬಿಸ್ನೆಸ್ ಮಾಡ್ತಾರೆ. ಆಕಾಶ್ ಹಾಸ್ಪಿಟ್ಲು ದೇವನಹಳ್ಳಿಯಲ್ಲಿ ಇವತ್ತಿನ ದಿನ ಪೊಲೀಸ್ ಇಲಾಖೆ ಅವ್ರು ಬಂದ್ರು ಇನ್ಸಿಡೆಂಟ್ ಆಗಿರೋ ದೇವನಹಳ್ಳಿಯಲ್ಲಿ. ಪಾಪ ಇವ್ರು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ದೇವನಹಳ್ಳಿ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ಏನ್ ಮಾಡಿದ್ದಾರೆ, ದೇವನಹಳ್ಳಿಯಲ್ಲಿ ಕಂಪ್ಲೇಂಟ್ ಕೊಡಕ್ ಹೋಗ ಅಂತ ಹೇಳಿದ್ರೆ ಇನ್ಸಿಡೆಂಟ್ ಆಗಿರೋ ದೇವನಹಳ್ಳಿಯಲ್ಲಿ, ವಿಜಯಪುರದಲ್ಲಿ ಹೆಂಗ್ ಕಂಪ್ಲೇಂಟ್ ಕೊಡಕ್ಕಾಗುತ್ತೆ, ಅಲ್ಲಿ ಹೆಂಗೆ FIR ಮಾಡಕ್ಕಾಗುತ್ತೆ?
ವಿಜಯಪುರಕ್ಕೆ ಕಂಪ್ಲೇಂಟ್ ಕೊಟ್ರು.
ಅವರು ಕಾನೂನಲ್ಲಿರೋರು, ಕಾನೂನು ಇದ್ರಲ್ಲಿರೋರು, ಅವ್ರಿಗೆ ಗೊತ್ತಾಗಲ್ವಾ ಪೊಲೀಸ್ ಇಲಾಖೆ ಅವ್ರಿಗೆ? ಇವತ್ತಿನ ದಿನ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇವತ್ತಿನ ಅಹೋರಾತ್ರಿ ಧರಣಿ ಇವತ್ತು ಮಾಡ್ಬೇಕಾಗುತ್ತೆ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ.
ಡಾಕ್ಟರ್ ಹೇಳಿದ್ರು
ನನ್ನ ಮಗನ ಹತ್ರನೇ ಮಾತಾಡಿದ್ದಾರೆ ಸರ್, ದುಡ್ಡು ಕಟ್ರೆ ನಾವು ಗ್ಯಾರಂಟಿ ಕೊಡಲ್ಲ.
ಯಾರ ಮೇಲೆ ಡಾಕ್ಟರ್ ಹೆಸರೇನಮ್ಮ?
ಅವ್ರ ಹೆಸರು ನಂಗೆ ಗೊತ್ತಿಲ್ಲ ಸರ್. ಏನು
ಸ್ಪೆಕ್ಸ್ ಹಾಕೊಂಡಿದ್ದಾರೆ.
ಈ ಸದಾನಂದನ್ ಡಾಕ್ಟರ್ ಹೆಸರು. ಏನ್ ಹೇಳಿದ್ರಮ್ಮ ಡಾಕ್ಟರ್ ನಿಮ್ಗೆ?
ಸರ್ ಇವ್ನ್ಗೆ ಹೇಳಿರೋದು ಸರ್,
ಆಪ್ರೇಷನ್ ಮಾಡ್ತೀರಿ ನಾವು, ಅದು ಸಕ್ಸಸ್ ಆಗ್ಬೋದು ಇಲ್ಲ ಫೇಲ್ಯೂರ್ ಆಗ್ಬೋದು, ಪ್ರಾಣ ಹೋಗ್ಬೋದು.
ಅಂದ್ರೆ ನಿಮಗ್ ಗೊತ್ತಿತ್ತಾ ಫಸ್ಟೇ ನಿಮ್ ತಾತ
ಹಾ, ಗೊತ್ತಿತ್ತು.
ಗೊತ್ತಿತ್ತು,
ತೀರೋಗಿದ್ರು ಇವರು ಆಪರೇಷನ್ ಮಾಡ್ಬೇಕಂತ ದುಡ್ಡು ನಿಮ್ಮ ಹತ್ರ ಡಾಕ್ಟರ್ ಸದಾನಂದ್ ಅವ್ರು ನಿಮ್ಮ ಹತ್ರ ಕೇಳಿದ್ರು.
ದುಡ್ಡು ಕೇಳಿದ್ದಾರೆ
ಹೌದೌದು, ನಿಜಾನೇ.
ಅಂದ್ರೆ ಇವ್ರನ್ನ ಹೆಣ ಇಟ್ಕೊಂಡು ಇಲ್ಲಿ ಬಿಸ್ನೆಸ್ ಮಾಡ್ತಾರೆ. ಅಂದ್ರೆ ಇಲ್ಲಿ ಎಷ್ಟೋ ಜನ ಬಡವರು ಇಲ್ಲಿ ಪ್ರಾಣ ಉಳಿಸ್ಕೊ ಆಸ್ಪತ್ರೆ ದೇವಾಲಯ ಅಂತ ಬರ್ತೀರಿ. ಇವತ್ತಿನ ದಿನ ಒಂದು ಹೆಣನ ಇಟ್ಕೊಂಡು ಇವ್ರು ಬಿಸ್ನೆಸ್ ಮಾಡ್ತಾರಂದ್ರೆ ಇವತ್ತಿನ ದಿನ ಇಡೀ ಕರ್ನಾಟಕ ಗೊತ್ತಾಗ್ಬೇಕು ಇವ್ರು ಮಾಡ್ತಾ ಇರೋ ಒಂದು ಈ ಕುತಾಂತ್ರ, ಈ ಒಂದು ಆಕಾಶ್ ಆಸ್ಪತ್ರೆಯಲ್ಲಿ ನಡೀತಾ ಇರೋ ಒಂದು ಹಗರಣ, ಇದೊಂದು ದೊಡ್ಡ ದರೋಡೆ. ಬಡವರ ಹತ್ರ ಇವರು ದುಡ್ಡನ್ನ ಪೀಕ್ತಾ ಇದ್ದಾರೆ ಇವರು. ಯಾರು ಇವತ್ತಿನ ದಿನ ಏನಾದ್ರೂ MD ಬಂದಿದ್ದು ಕರೆಕ್ಟ್ ಆಗಿರೋ ಸೊಲ್ಯೂಷನ್ ಕೊಟ್ಟಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ನೋಡ್ಬೇಕು, ಇಡೀ ಕರ್ನಾಟಕ ನೋಡ್ಬೇಕು. ಬಡವ್ರ ಹತ್ರ ದುಡ್ಡು ವಸೂಲಿ ಮಾಡ್ಕೊಂಡು ಸತ್ತೋಗಿರೋ ಹೆಣ ಇಟ್ಕೊಂಡು ಇವ್ರು ಮಾಡ್ತಾರೋ ಬಿಸ್ನೆಸ್ಗೆ.
ಒಬ್ಬರನ್ನ ಬಿಡ್ಬೇಕು.
ಸರ್. ವಿಸಿಟಿಂಗ್ ಅವರ್ ಅಲ್ಲ ನಾವು ಬಂದಿದ್ದು, 12 ಗಂಟೆಯಿಂದ 1 ಗಂಟೆ ವಿಸಿಟಿಂಗ್ ಅವರ್ ಇತ್ತು ಸರ್.
ಆ ಟೈಮಿಂಗ್ಸ್ ಹಂಗಂತ ಬಂದವ್ರಿಗೆಲ್ಲ ಬಿಡ್ಲಿಕ್ಕೆ ಆಗಲ್ಲ. ಕೆಲವು ಒಬ್ಬೊಬ್ರಿಗೆ ಒಳ್ಳೊಳ್ಳೆ
ಸರ್ ನಮ್ಗೂ ಗೊತ್ತು ಆಪರೇಷನ್ ರೂಲ್ಸ್ ಎಲ್ಲ.
ಸರ್ ಮಗಳು ಬಂದು ನೋಡ್ಬೇಕಾದ್ರೆ ಬಿಡೋ ಒಂದು ಅವಕಾಶ ಇರುತ್ತೆ ಸರ್ ಅವ್ರಿಗೆ.
ಅಷ್ಟು ಸೀರಿಯಸ್. ಇವಾಗ ನಮ್ಮ ಅಪ್ಪ ಸತ್ತೋದ್ರು ಅವ್ರ ಪ್ರಾಣ ಉಳಿಸ್ಕೊಡ್ತಾರ ಸರ್?
ಬಿಡ್ತಾರೆ, ಅದು ಬಿಡ್ತಾರ.
ಪ್ರಾಣ ಉಳಿಸ್ಕೊಡ್ತಾರ ಇವ್ರು?
ನೀನ್ಯಾರಪ್ಪ?
ಯಾಕೆ ಬಿಟ್ಟಿಲ್ಲ ಅವ್ರು ನಮ್ಗೆ?
ಮೊಮ್ಮಗ ಸರ್ ನಾನು.
ಯಾಕೆ ಸರ್ ಬಿಟ್ಟಿಲ್ಲ ಅವರು?
ಅಮ್ಮ, ಇವಾಗ ಒಂದ್ ನಿಮಿಷ ಇರಮ್ಮ.
ಆಯ್ತು ಇರು.
ನಮ್ಗಾಗಿರೋ ಅನ್ಯಾಯಕ್ಕೆ ಇವತ್ತಿನ ದಿನ ಯಾರು ನಮ್ಮ ಇನ್ಸ್ಪೆಕ್ಟರ್, ನಮ್ಮ ದೇವನಹಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ ಧರ್ಮೇಗೌಡ ಸರ್ ಅವ್ರು ಬಂದಿದ್ದಾರೆ. ಅವ್ರಿಗೇನಿದೆ ಅವ್ರನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆಗಿರೋ ಅನ್ಯಾಯಕ್ಕೆ ಇವತ್ತು ನ್ಯಾಯ ಇಸ್ಕೊಡ್ತೀನಿ ಅನ್ನೋ ಮಾತಿಗೆ ನಾವು ಇವತ್ತಿನ ದಿನ ನಾವು ಈ ಪ್ರತಿಭಟನೆ ನಿಲ್ಲಿಸ್ಬಿಟ್ಟು ನಾವು ಹೋಗ್ತಾ ಇದ್ದೀರಮ್ಮ. ನಾವು ಇದೇನಾದ್ರು ನಮ್ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟದಲ್ಲಿ ನಾವು ಬೇಕಾದ್ರೆ ಇಲ್ಲಿ ರಸ್ತೆ ತಡೆ ಮಾಡಿ ಇಲ್ಲೇ ಕುತ್ಕೊಂಡು ನಿಮ್ ಈ ಕುಟುಂಬಕ್ಕೋಸ್ಕರ ಏನಾಗ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ನಾವು ನಮ್ಮ ಭೀಮ್ ಸೇವಾ ಸಮಿತಿ
ನಮ್ಗಾಗಿ ಅನ್ಯಾಯ ಬೇರೆ.